Ka Talakattu Ka ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ 24 ಗಂಟೆಯಲ್ಲಿ ಏನೇನಾಯ್ತು ಅನ್ನೋ ಕೆಲವೊಂದು ಅಪ್ಡೇಟ್ಸ್ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮೊದಲನೇದಾಗಿ, ನಿನ್ನೆ ಆನೇಕಲ್ ತಾಲೂಕಿನ ಸೂರ್ಯನಗರದ SBI ಬ್ಯಾಂಕಿನ ಬ್ರಾಂಚ್ ಮ್ಯಾನೇಜರ್ ನಾನು ಕನ್ನಡದಲ್ಲಿ ಮಾತಾಡೋದಿಲ್ಲ, ಇದು ಇಂಡಿಯಾ, ಅದಕ್ಕೆ ನಾನು ಹಿಂದಿಯಲ್ಲಿ ಮಾತ್ರ ಮಾತಾಡ್ತೀನಿ ಅಂತ ಹೇಳಿ ವಾದ ಮಾಡ್ತಾರೆ. ಅದಕ್ಕೆ ಅಲ್ಲಿ ವಿಡಿಯೋ ಹಿಡಿತಿರೋ ಕಸ್ಟಮರ್ ಬಂದು, ಇದು ಕರ್ನಾಟಕ, ಇಲ್ಲಿ ಕನ್ನಡ ಫಸ್ಟ್ ಮಾತಾಡಬೇಕು, RBI rules ಪ್ರಕಾರ ಯಾವುದೇ ಬ್ಯಾಂಕ್ ಎಂಪ್ಲಾಯಿ ಆಗ್ಲಿ ಅಲ್ಲಿನ ಕಸ್ಟಮರ್ಸ್ಗೆ ಸಹಕರಿಸಿ ಲೋಕಲ್ ಭಾಷೆಯಲ್ಲಿ ಮಾತಾಡಬೇಕು ಅಂತ ಮೆನ್ಷನ್ ಮಾಡ್ತಾರೆ. ಈ ವಿಷಯ ಕೂಡಲೇ ಯೂನಿಯನ್ ಮಿನಿಸ್ಟರ್ ಮತ್ತೆ RBI ಬಳಿ ಎಸ್ಕಲೇಟ್ ಆಯಿತು. ಅದು ಆದ ನಂತರ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಹಾಗೆ ಒಂದು ವಿಡಿಯೋದಲ್ಲಿ ಸಾರ್ವಜನಿಕರಿಗೆ ಇವರು ಕ್ಷಮೆ ಕೇಳೋದು ಕೂಡ ನೋಡಬಹುದು. ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಕೇಸ್ಗಳು ಮತ್ತೆ ಜಾಸ್ತಿ ಆಗ್ತಿವೆ. ಸಿಂಗಪೂರ್ ಅಲ್ಲಿ 14,000 ಮತ್ತೆ ಚೈನಾ, ಹಾಂಗ್ಕಾಂಗ್, ಥೈಲ್ಯಾಂಡ್ ಅಲ್ಲಿ ಕೂಡ ವೇಗವಾಗಿ ಹೆಚ್ಚಾಗ್ತಾ ಇದಾವೆ. ನಮ್ಮ ದೇಶದಲ್ಲಿ 257 ಕೇಸ್ಗಳು ನಮೂದಾಗಿವೆ. ಇದರಲ್ಲಿ ಕೇರಳದಲ್ಲಿ 95, ತಮಿಳುನಾಡಲ್ಲಿ 66, ಮಹಾರಾಷ್ಟ್ರದಲ್ಲಿ 56 ಕೇಸ್ಗಳು, ಹಾಗೆ ಕರ್ನಾಟಕದಲ್ಲಿ ಸುಮಾರು 10 ಕೇಸ್ಗಳು ಕಂಡು ಬಂದಿವೆ. ಮತ್ತೆ ನಾವೆಲ್ಲರೂ ಹುಷಾರಾಗಿ ಇರಬೇಕಾಗಿರೋ ಟೈಮ್ ಬಂದಿದೆ. ಕಳೆದ 3 ದಿನಗಳಿಂದ ಆದ ಹಾಹಾಕಾರದ ಮಳೆಯಿಂದ ಸಾಕಷ್ಟು ತೊಂದರೆಗಳು ಉಂಟಾಗಿವೆ. 5 ಜನ ಪ್ರಾಣ ಕೂಡ ಕಳ್ಕೊಂಡಿರೋ ಮಾಹಿತಿ ಬಂದಿದೆ. ಸಿಲ್ಕ್ ಬೋರ್ಡ್ ಇಂದ ರೂಪೇನ ಅಗ್ರಹಾರವರೆಗೂ ಹೊಸೂರು ರೋಡ್ ಅನ್ನ ಪೂರ್ತಿಯಾಗಿ ಬಂದ್ ಮಾಡಲಾಗಿದೆ. ತಮಿಳುನಾಡು ಮತ್ತೆ ಆಂಧ್ರದ ಬಳಿ ಲೋ ಪ್ರೆಷರ್ ಉಂಟಾಗಿ ಸೈಕ್ಲೋನ್ ಫಾರ್ಮ್ ಆಗಿರೋದ್ರಿಂದ ಈಗ ದಕ್ಷಿಣ ಭಾರತಕ್ಕೆ ಮಳೆಗಾಲ ಬೇಗ ಬಂದು ಹಾಗೆ ಮುಂದುವರಿಯುತ್ತೆ ಅಂತ ಕೂಡ ಹೇಳಲಾಗಿದೆ. ಹಾಸನಿನ Banu Mustaq ಅನ್ನೋರು ಹಾರ್ಟ್ ಲ್ಯಾಂಪ್ ಅನ್ನೋ ಸಣ್ಣ ಕತೆಗಳ ಬುಕ್ಕಿಗೆ International booker Prize 2025 ಎಂಬ ಅವಾರ್ಡ್ ಸಿಕ್ಕಿದೆ. ಈ ಬುಕ್ ಅನ್ನ ಕನ್ನಡದಿಂದ ಇಂಗ್ಲಿಷ್ಗೆ ದೀಪಾ ಬಸ್ತಿ ಅವರು ಟ್ರಾನ್ಸ್ಲೇಟ್ ಮಾಡಿರ್ತಾರೆ. ಈ ಪುಸ್ತಕದಲ್ಲಿ ಮಹಿಳೆಯರ ಮೇಲೆ ಸಮಾನ ಹಕ್ಕುಗಳು, ಅವರ ಅನುಭವಗಳು, ಜಾತಿ ನಂಬಿಕೆಗಳು ಸೇರಿದಂತೆ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಬರೆದಿದ್ದಾರಂತೆ. ಇದನ್ನ ನಾವು ಅಮೆಜಾನ್ ಅಲ್ಲಿ ಕೂಡ ಪರ್ಚೇಸ್ ಮಾಡಿ ಓದ್ಕೋಬಹುದು. ಪೆಹಲ್ಗಾಮ್ ತರ ಮತ್ತೆ ಯಾವುದೇ ಘಟನೆಗಳು ನಡಿಬಾರದು ಅಂತ ಇಸ್ರೋ ಅವರು ಬರೋ 3 ವರ್ಷಗಳಲ್ಲಿ 100ರಿಂದ 150 ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡೋ ಉದ್ದೇಶದಲ್ಲಿ ಇದ್ದಾರೆ ಅಂತ ಇಸ್ರೋ ಚೇರ್ಮನ್ ವಿ ನಾರಾಯಣ ಅವರು ಹೇಳಿದ್ದಾರೆ. ಮೇ 8ರಂದು Attari Wagah ಬಾರ್ಡರ್ ಅಲ್ಲಿ ನಡೆಯುವ Beating retreat ಅನ್ನೋ ಸಮಾರಂಭವನ್ನ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ನಿಲ್ಲಿಸಲಾಗಿತ್ತು. ಇವತ್ತಿಂದ ಇದನ್ನ ಮತ್ತೆ ಶುರು ಮಾಡಲಿದ್ದಾರೆ. ಈ ಸಮಾರಂಭ ಬಂದು ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ ಮಧ್ಯ ಎರಡು ದೇಶಗಳು ತನ್ನ ಹೆಮ್ಮೆ ಮತ್ತೆ ಪರಾಕ್ರಮವನ್ನ ತೋರಿಸೋ ಕಾರ್ಯಾಚರಣೆ ಆಗಿರುತ್ತೆ. ಇದನ್ನ ನೋಡೋಕೆ ಸಾವಿರಾರು ಜನ ದಿನ ಅಲ್ಲಿ ಸೇರ್ತಾರೆ. ಆದ್ರೆ ಇನ್ನು ಮುಂದೆ ನಡೆಯುವ ಸಮಾರಂಭಗಳಲ್ಲಿ ನಮ್ಮ ಬಾವುಟವನ್ನ ಇಳಿಸಬೇಕಾದ್ರೆ ಗೇಟ್ಗಳನ್ನ ತೆಗೆಯೋದಾಗ್ಲಿ ಹಾಗೂ ಆ ದೇಶದ ಸೈನಿಕರ ಜೊತೆ ಹ್ಯಾಂಡ್ ಶೇಕ್ ಮಾಡೋದಾಗ್ಲಿ ಇರೋದಿಲ್ಲ. ಎಲ್ಲರೂ ಇದನ್ನ ವಾಘಾ ಬಾರ್ಡರ್ ಅಂತ ಕರೀತಾರೆ. ಆದ್ರೆ ನಮ್ಮ ದೇಶದ ಜನ ಇದನ್ನ ಅತರಿ ಬಾರ್ಡರ್ ಅಂತ ಕರಿಬೇಕಾಗಿರುತ್ತೆ. ಯಾಕೆ ಅಂದ್ರೆ ವಾಘಾ ಅನ್ನೋದು ಪಾಕಿಸ್ತಾನಲ್ಲಿ ಇರುವ ಊರಾಗಿರುತ್ತೆ. Mizoram ಅನ್ನ ಭಾರತದ ಮೊಟ್ಟ ಮೊದಲ 100% ಲಿಟರೇಟ್ ಸ್ಟೇಟ್ ಆಗಿ ಗುರುತಿಸಲಾಗಿದೆ. 2011ರ ಸೆನ್ಸಸ್ ಪ್ರಕಾರ ಇಲ್ಲಿ 91.33 ಲಿಟ್ರಸಿ ಇತ್ತು. ಅದರಲ್ಲಿ 3026 ಜನರಿಗೆ ಓದೋಕೆ ಮತ್ತೆ ಬರೆಯೋಕೆ ಬರ್ತಾ ಇರಲಿಲ್ಲ ಅಂತ ಹೇಳಿ ಸುಮಾರು 292 ವಾಲಂಟಿಯರ್ ಶಿಕ್ಷಕರನ್ನ ನೇಮಿಸಿ ಇವರಿಗೆ ಶಿಕ್ಷಣ ಅಭ್ಯಾಸವನ್ನು ಕೊಟ್ಟು ಈಗ ಅಲ್ಲಿ ಇರುವ ಎಲ್ಲರೂ ಸಹ ಓದೋಕೆ ಮತ್ತೆ ಬರೆಯೋಕೆ ಅರ್ಹರು ಅಂತ ಗುರುತಿಸಲಾಗಿದೆ. ಪ್ರಮುಖ ಫೈನಾನ್ಷಿಯಲ್ ಅಡ್ವೈಸರ್ ಮತ್ತೆ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಅನ್ನೋ ಬುಕ್ ಅನ್ನ ಬರೆದ ರಾಬರ್ಟ್ ಕಿಯೋಸ್ಕಿ ಅವರು ಈಗ ಎಲ್ಲರಿಗೂ ಗೋಲ್ಡ್, ಸಿಲ್ವರ್ ಮತ್ತೆ ಬಿಟ್ಕಾಯಿನ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೇಳಿದ್ದಾರೆ. ಯಾಕೆ ಅಂದ್ರೆ ಬರುವ ಕಾಲದಲ್ಲಿ ತುಂಬಾ ದೊಡ್ಡ ಫೈನಾನ್ಷಿಯಲ್ ಕ್ರಾಶ್ ಬರ್ತಿದೆ ಅಂತ ಹೇಳ್ತಾರೆ. ಚೈನಾ ಮತ್ತೆ ರಷ್ಯಾ ಈಗ ಜಂಟಿಯಾಗಿ ಚಂದ್ರನ ಮೇಲೆ 2035ರ ಒಳಗೆ ಒಂದು ನ್ಯೂಕ್ಲಿಯರ್ ರಿಸರ್ಚ್ ಪವರ್ ಪ್ಲಾಂಟ್ ಅನ್ನ ಸ್ಥಾಪಿಸೋಕೆ ಯೋಚನೆ ಮಾಡ್ತಿದೆ. ರೊಬಾಟಿಕ್ ಟೆಕ್ನಾಲಜಿಯನ್ನ ಬಳಕೆ ಮಾಡಿಕೊಂಡು ಈ ಪ್ಲಾಂಟ್ ಅನ್ನ ಸ್ಥಾಪಿಸ್ತಾರಂತೆ. ಈ ಪ್ಲಾಂಟ್ ನ ನಿರ್ಮಿಸೋ ಮೂಲಕ ಚಂದ್ರನ ಮೇಲೆ ಇವರು ಮಾಡ್ತಿರೋ ಅಧ್ಯಯನಕ್ಕೆ ಬೇಕಾಗಿರುವಷ್ಟು ವಿದ್ಯುತ್ ಅನ್ನ ಉದ್ಭವ ಮಾಡುತ್ತಂತೆ. ಇತ್ತೀಚಿನ ಯುದ್ಧದಲ್ಲಿ ಒಳ್ಳೆ ಯುದ್ಧ ತಂತ್ರವನ್ನ ತೋರಿಸಿದ್ದಾರೆ ಅಂತ ಪಾಕಿಸ್ತಾನದ ಆಸಿಫ್ ಮುನೀರ್ಗೆ ಆರ್ಮಿ ಚೀಫ್ ಜನರಲ್ ಇಂದ ಅತಿ ದೊಡ್ಡ ಪೋಸ್ಟ್ ಆದ ಫೀಲ್ಡ್ ಮಾರ್ಷಲ್ಗೆ ಪ್ರಮೋಷನ್ ಸಿಕ್ಕಿದೆ. ಈ ಕಡೆ ಯುದ್ಧ ಸೋತು ಎಲ್ಲ ಕಳ್ಕೊಂಡಿದ್ದಕ್ಕೆ ಸೆಲೆಬ್ರೇಟ್ ಮಾಡೋ ದೇಶ ಪಾಕಿಸ್ತಾನ ಒಂದೇ ಅಂತ ನಮ್ಮ ದೇಶದ ಜನತೆ ಟೀಕೆ ಮಾಡ್ತಾ ಇದ್ದಾರೆ. ಆ ಕಡೆ ಸುಮಾರು 1 ಕೋಟಿ ಪಾಕಿಸ್ತಾನಿನ ಜನತೆ ತೀವ್ರ ಆಹಾರ ಕೊರತೆಯಿಂದ ಬಲೂಚಿಸ್ತಾನ್, ಸಿಂಧ್ ಮತ್ತೆ ಖೈಬರ್ ಪಖ್ತೂನ್ವಾದ ಜನ ನರಳ್ತಾ ಇದ್ದಾರೆ ಅಂತ ರಿಪೋರ್ಟ್ಸ್ ಬಂದಿವೆ. ಇದಿಷ್ಟು ಕಳೆದ 24 ಗಂಟೆಯಲ್ಲಿ ಆದ ಕೆಲವೊಂದು ಅಪ್ಡೇಟ್ಸ್. ಇದೇ ರೀತಿ ದಿನನಿತ್ಯ ಹಲವಾರು ವಿಷಯಗಳನ್ನು ತಿಳಿಬೇಕು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.